ಕಾಮಿಡಿ ಏನು ಗೊತ್ತಾ, ಈ ಪಾಯಸ ತಿನ್ಬೇಕು ಅಂತೇಳಿ ಬೆಳಿಗ್ಗೆಯಿಂದ ಟಿಫನ್ನೇ ಮಾಡಿಲ್ಲ. ಅಂದ್ರೆ ಎದ್ದ ತಕ್ಷಣ ಫಸ್ಟ್ ಪಾಯಸ ಮಾಡಿದ್ದೀನಿ. ಅಂದ್ರೆ ಟಿಫನ್ ಮಾಡ್ಕೊಟ್ಟಿದ್ದೀನಿ ಮಗುಗೆ ಉಪ್ಪಿಟ್ಟು. ಬಟ್ ನಾನು ತಿಂದಿಲ್ಲ, ಉಪ್ಪಿಟ್ಟಿದೆ ಬಟ್ ನಾನು ತಿಂದಿಲ್ಲ. ನಂಗೆ ಒಟ್ಟು ಪಾಯಸ ತಿನ್ಬೇಕು ಅಂತೇಳಿ ಅಷ್ಟು ಕ್ರೇವಿಂಗ್ಸ್ ಆಗ್ತಾ ಇತ್ತು. ತಿನ್ನೋರಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಜವಾಗ್ಲೂ ಹೇಳ್ತೀನಿ, ಸೂಪರ್ ಆಗಿದೆ. ಗೋಧಿ ತೋರಿಸ್ತಾ ಇದ್ದೀನಿ ಬೆಳಿಗ್ಗೆ ಬೆಳಿಗ್ಗೆನೆ. ಸೊ ನನಗೆ ಪಾಯಸ ತಿನ್ಬೇಕಂತ ಸಖತ್ ಆಸೆ ಆಗ್ತಾ ಇತ್ತು. ಸೊ ಪಾಯಸ ಮಾಡೋಣ ಅಂದ್ಕೊಂಡು ಗೋಧಿನ ಕೈಲಿ ಹಿಡ್ಕೊಂಡಿದ್ದೀನಿ ನೋಡಿ. 3/4 ಕಪ್ ಗೋಧಿ ತಗೊಂಡಿದ್ದೀನಿ ಆಯಿತಾ. ಇದು ಕಡಿ ಅಂತ ಹೇಳ್ತಾರೆ, ಗೋಧಿ ಕಡಿ ಅಂತೇಳಿ. ಸೊ ಅಂಗಡಿಯಲ್ಲಿ ಸಿಗುತ್ತೆ. 3-4 ಸರಿ ತೊಳ್ಕೊಂಡಿದ್ದೀನಿ ಆಯಿತಾ ಆ ಗೋಧಿ ಕಡಿನ. ಅದನ್ನ ಕುಕ್ಕರಿಗೆ ಹಾಕೊಂಡಿದ್ದೀನಿ. ಅದು ಬೇಯುವಷ್ಟು ನೀರು ಹಾಕಿ, ಅದಕ್ಕೆ ನೀರು ಆ್ಯಡ್ ಮಾಡಿ ನೋಡಿ. ನಾನು ನೀರು ಹಾಕ್ತಾ ಇದ್ದೀನಿ, ಏನು ಹಾಕೋಕ್ಕಿಲ್ಲ ಆಯಿತಾ. ಸೊ ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ಒಂದು ಅದು ಬೇಯುವಷ್ಟು ಒಂದು 4ರಿಂದ 5 ವಿಸಿಲ್ ತೆಗೆಯೋಣ. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ ಆಯಿತಾ. ನಾನಲ್ಲಿ ನೀರಲ್ಲಿ ಹಾಕಿಡ್ತಾ ಇದ್ದೀನಿ, ಯಾಕಂದರೆ ಚೆನ್ನಾಗಿ ಕರಗಿದ್ರೆ ಅದರಲ್ಲಿ ಏನಾದರೂ ಇದ್ದರೆ ಕಸ ಕಡ್ಡಿ ಏನಾದ್ರು ಇದ್ದರೆ ಮತ್ತೆ ಸೋಸ್ಕೋಬೋದು. ಪಾಕ ಮಾಡುವ ಪಾಕಕ್ಕೂ ಮಾಡ್ಬೋದು, ಬಟ್ ನಾನು ಇದೇ ಥರ ಈಸಿ ಆಗೋದು. ನಾನು ಈ ಥರ ನೀರಲ್ಲಿ ಹಾಕಿಡ್ತಾ ಇದ್ದೀನಿ. ಪಾಯಸ ಮಾಡುವಾಗ ಕಾಯಿ ಹಾಲೆಲ್ಲ ಹಾಕಲ್ಲ ಆಯ್ತಾ. ಅಂದರೆ ನಮಗೆ ದಪ್ಪ ಬರ್ಬೇಕಂತೇಳಿ ಅರ್ಧ ಗಡಿ ತೆಂಗಿನಕಾಯಿ, 1 ಸ್ಪೂನ್ ಆಯ್ತಾ, 1 ಸ್ಪೂನ್ ಬಾಸುಮತಿ ಆಯ್ತಾ. ನಾನು ಬಾಸುಮತಿ ಹಾಕೊಂಡಿದ್ದೀನಿ, ಯಾವ ಅಕ್ಕಿನೂ ಹಾಕ್ಬೋದು. ಹಂಗೆ 3 ಏಲಕ್ಕಿ, ಇದನ್ನ ಸಣ್ಣ ಮಾಡಿ ರುಬ್ಬು ಆಯ್ತಾ. ನೋಡಿ ಚೆನ್ನಾಗಿ ಬೆಂದಿದೆ ಎಲ್ಲದು. ಹಂಗೆ ಇದು ನೋಡಿ ಒಂದೇ ಮುಷ್ಟಿ ಇದು ಸಾಬುದಾನ ಆಯ್ತಾ. ಇದು ಸ್ವಲ್ಪ ಇತ್ತು, ರಾತ್ರಿ ನೆನೆ ಹಾಕಿದ್ದೆ, ಯಾವುದಕ್ಕಾದ್ರೂ ಯೂಸ್ ಮಾಡೋಣ ಅಂತೇಳಿ. ಅಂದರೆ ಬೆಳಿಗ್ಗೆ ಪಾಯಸ ಮಾಡ್ತಿದ್ದೀನಲ್ವ, ಸೊ ಹಾಕ್ತಾ ಇದ್ದೀನಿ. ಇದೊಂದು ವಿಸಿಲ್ ತೆಗಿಯೋಣ ಆಯ್ತಾ. ಇದು ಅಷ್ಟೇ ಒಳ್ಳೆ ಹೂ ಹೂ ಥರ ಬೆಂದಿದೆ, ಅಂದರೆ ಅಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ಇದಕ್ಕೆ ಇವಾಗ ಬೆಲ್ಲದ ಪಾಕ ಆ್ಯಡ್ ಮಾಡೋಣ. ನೋಡಿ ಬೆಲ್ಲದ ಪಾಕ ಆ್ಯಡ್ ಮಾಡಿದೆ, ಎಷ್ಟು ಕಸ ಇದೆ. ಅದಕ್ಕೋಸ್ಕರ ಹೇಳೋದು, ಸ್ವೀಟ್ ಯಾವುದೇ ಸ್ವೀಟ್ ಮಾಡುವಾಗಲೂ ಅಷ್ಟೇ ಬೆಲ್ಲನ ಕರಗಿಸಿ ಈ ಥರನೇ ಸೋಸ್ಕೋಬೇಕು ಅಂತೇಳಿ, ಇಲ್ದಿದ್ರೆ ಈ ಕಸ ಎಲ್ಲ ಹೊಟ್ಟೆಗೆ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅಂತೇಳಿ. ತೆಂಗಿನಕಾಯಿ, ಏಲಕ್ಕಿ ಮತ್ತು ಅಕ್ಕಿ ಇದನ್ನೂ ಅದಕ್ಕೆ ಆ್ಯಡ್ ಮಾಡೋಣ ಬನ್ನಿ. ಇವಾಗ ಎಲ್ಲದು ರೆಡಿಯಾಗಿದೆ, ಎಲ್ಲ ಹಾಕಿದ್ದೀನಿ. ಇವಾಗ ಕುದಿಯಕ್ಕೆ ಇಟ್ಟಿದ್ದೀನಿ. ಇಷ್ಟು ತೆಳ್ಳಗಿದೆ ಅಲ್ಲ ಇವಾಗ ನೋಡಿ ಎಷ್ಟು ತೆಳ್ಳಗಿದೆ ಇದು. ಇವಾಗ ಚೆನ್ನಾಗಿ ಕುದ್ದ ಮೇಲೆ ದಪ್ಪ ಆಗುತ್ತೆ ಆಯ್ತಾ, ಅಂದರೆ ಒಳ್ಳೆ ಗಟ್ಟಿಯಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಮೊದಲೇ ಮಿಕ್ಸ್ ಮಾಡ್ಕೊಳ್ಳೋವಾಗಲೇ ಸ್ವಲ್ಪ ನೀರಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಅಕ್ಕಿ ಮತ್ತು ತೆಂಗಿನಕಾಯಿ ಹಾಕಿರೋದ್ರಿಂದ ತುಂಬ ದಪ್ಪ ಆಗ್ಬಿಡುತ್ತೆ. ಬನ್ನಿ ಇದು ಚೆನ್ನಾಗಿ ಕುದೀಲಿ. ಇವಾಗ ಕುದೀತಾ ಇದೆ ಅಲ್ವಾ, ಸೊ ಇದಕ್ಕೆ ನಾನು ಕ್ಯಾಶ್ಯೂನ ಕಟ್ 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 ಮಾಡಿ ಹಾಕಿದ್ದೀನಿ. ಇದು ಏನು ಗೊತ್ತಾ, ತಳ ತಳ ಹಿಡ್ಕೊಳ್ಳುತ್ತೆ ಆಯ್ತಾ. ಸೊ ಅದಕ್ಕೆ ನೀವು ತಿರುಗಿಸ್ತಾನೆ ಇರಬೇಕು ಇದೇ ಥರ. ನೋಡಿ ದಪ್ಪ ಆಗ್ತಾ ಬರ್ತಾ ಇದೆ, ನೋಡಿ ಎಷ್ಟು ದಪ್ಪ ಆಗ್ತಾ ಬರ್ತಿದೆ ಇವಾಗ ಅಂತೇಳಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ ಆಯ್ತಾ. ಅಂಥೇಳಿ ತುಂಬ ಉಪ್ಪು ಹಾಕ್ಬೇಡಿ, ಯಾವಾಗಲೂ ಅಷ್ಟೇ ಸ್ವೀಟಿಗೆ ಚೂರು ಉಪ್ಪು ಹಾಕಿದ್ರೆ ರುಚಿ. ಸೊ ಇಷ್ಟೇ ಚೂರು ನಾವು ಹಾಕ್ತೀವಿ, ಕೆಲವ್ರು ಹಾಕಲ್ಲ. ಸೊ ನೀವು ಹಾಕ್ತಿದ್ರೆ ನೀವು ಹಾಕ್ಬಿಡಿ ಅಷ್ಟೇ. ನೋಡಿ ದಪ್ಪ ಆಗ್ತಾ ಇದೆ ಅಲ್ವಾ. ಬಿಸಿ ಬಿಸಿ ಪಾಯಸ ರೆಡಿಯಾಗಿದೆ.